ಮನುಷ್ಯ ಎಚ್ಚರವಿದ್ದಾಗ ಒಂದು ಸೂಕ್ಷ್ಮ ಶರೀರ ಮತ್ತೊಂದು ಸೂಕ್ಷ್ಮ ಶರೀರವನ್ನ ಯಾವ ರೀತಿಯಾಗಿ ಕಂಟ್ರೋಲ್ ಮಾಡುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿ. ಈಗ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಸೂಕ್ಷ್ಮ ಶರೀರ ಎಂಬತಕ್ಕಂಥದ್ದಿದೆ. ಹಾಗಿದ್ಮೇಲೆ ಸರಳವಾಗಿ ಅರ್ಥ ಮಾಡ್ಕೊಳ್ತಕ್ಕಂಥ ವಿಧಾನ, ತನ್ನ ದೇಹವನ್ನ ಜೀವನವನ್ನ ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥ ಸರಳ ವಿಧಾನಗಳನ್ನು ಹೇಳ್ಕೊಳ್ತೇವೆ. ಯಾವೊಬ್ಬ ಮನುಷ್ಯ ಆ ಮನುಷ್ಯನ ಸೂಕ್ಷ್ಮ ಶರೀರ ಮತ್ತೊಂದು ಸೂಕ್ಷ್ಮ ಶರೀರದಿಂದ ಹಾನಿಗೆ ಒಳಪಡ್ತಾ ಇದೆ ಅಂತ ತಿಳ್ಕೊಬೇಕಂದ್ರೆ ಕೆಲ ಲಕ್ಷಣಗಳನ್ನು ಗಮನಿಸಿ. ವಿಶೇಷವಾಗಿ ಮನುಷ್ಯ ಕೂರ್ತಕ್ಕಂಥ ಸಂದರ್ಭದಲ್ಲಿ ನೇರವಾಗಿ ಕೂರ್ಲಿಕ್ಕಾಗೋದಿಲ್ಲ, ಬದಲಿಗೆ ನಿಲ್ತಕ್ಕಂಥ ಸಂದರ್ಭದಲ್ಲಿ ಸರಿಯಾಗಿ ನೇರವಾಗಿ ನಿಲ್ಲಿಕ್ಕಾಗೋದಿಲ್ಲ. ವಿಶ್ರಾಂತಿ ಮಲಗ್ತಕ್ಕಂಥ ಸಂದರ್ಭದಲ್ಲಿ ಸರಿಯಾಗಿ ಮಲಗ್ತಕ್ಕಂಥದ್ದಾಗೋದಿಲ್ಲ. ಹಾಗೆ ಮನುಷ್ಯ ನಡೀತಕ್ಕಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ ಸರಿಯಾಗಿ ನಡೀಲಿಕ್ಕಾಗೋದಿಲ್ಲ. ಜೊತೆಗೆ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಊಟ ತಿಂಡಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಈ ಸ್ಟ್ರೈಟ್ ಆಗಿ ಕೂರ್ಲಿಕ್ಕೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಏನಾಗ್ತಾ ಇರುತ್ತೆ ಅಂದ್ರೆ, ಒಂದು ಸೂಕ್ಷ್ಮ ಶರೀರ ಏನಿರುತ್ತೆ ಅದು ಇನ್ನೊಂದು ಸೂಕ್ಷ್ಮ ಶರೀರದ, ಈಗ ಒಬ್ಬ ಸ್ವಂತ ಮನುಷ್ಯ ಇದ್ದಾನೆ, ಆ ಸ್ವಂತ ಮನುಷ್ಯನ ಸೂಕ್ಷ್ಮ ಶರೀರವನ್ನ ಇನ್ನೊಂದು ಸೂಕ್ಷ್ಮ ಶರೀರ ಡ್ಯಾಮೇಜ್ ಮಾಡ್ತಾ ಇದೆ, ಸಮಸ್ಯೆ ಕೊಡ್ತಾ ಇರುತ್ತೆ. ಆ ಕಾರಣಕ್ಕೆ ಏನಾಗುತ್ತೆ, ಮನುಷ್ಯನಿಗೆ ನಿಂತಲ್ಲಿ ನಿಲ್ಲಿಕ್ಕಾಗಲ್ಲ. ಯಾಕೆಂದ್ರೆ ಸೂಕ್ಷ್ಮ ಶರೀರವೇ ಈ ಪಂಚಭೂತದ ಶರೀರಕ್ಕೆ ಆಧಾರ. ಯಾವಾಗ ಮನುಷ್ಯನ ದೇಹದೊಳಗಿರ್ತಕ್ಕಂತಹ ಸೂಕ್ಷ್ಮ ಶರೀರಕ್ಕೆ ಅನ್ಯ ಸೂಕ್ಷ್ಮ ಶರೀರ ಬಾಧೆ ಕೊಡ್ತಾ ಇರುತ್ತೆ, ಆ ಸಂದರ್ಭದಲ್ಲಿ ಆ ಮನುಷ್ಯ ಸರಿಯಾದ ರೀತಿಯ ಕೂರ್ಲಿಕ್ಕಾಗೋದಿಲ್ಲ. ಮೊದಲು ನಾನೇನ್ ಹೇಳ್ದೆ ಹಾಗೆ ನಡೀಲಿಕ್ಕಾಗೋದಿಲ್ಲ, ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ಆ ರೀತಿಯಾಗಿ ಯಾವ ಒಂದು ಸೂಕ್ಷ್ಮ ಶರೀರ ಇರುತ್ತೆ, ನಿಂತಂತ ಸಂದರ್ಭದಲ್ಲಿ ಆ ಸೂಕ್ಷ್ಮ ಶರೀರವನ್ನ ಹೀಗೆ ಬಗ್ಗಿಸ್ತಕ್ಕಂಥದ್ದು, ಕೂತಿದ್ದಂಥ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರದ ಚಕ್ರಗಳೇನಿದ್ದಾವೆ ಆ ಚಕ್ರದ ಮಧ್ಯದಲ್ಲಿ ಅಕ್ಕಪಕ್ಕದಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಹೋಗಿ ಅದಕ್ಕೆ ನೋವು ಉಂಟು ಮಾಡೋದು, ವೇದನೆ ಉಂಟು ಮಾಡೋದು, ತೊಂದರೆ ಕೊಡೋದು, ಸೂಜಿಯಲ್ಲಿ ಚುಚಿದಂತೆ ಮಾಡೋದು ಅಥವಾ ವಕ್ರ ಮಾಡೋದು, ಆ ಸೂಕ್ಷ್ಮ ತರಂಗಗಳೇನಿರ್ತವೆ ಅವನ್ನ ಹೀಗೆ ಅಲ್ಲಾಡ್ಸೋದು ಅಥವಾ ಅವುಗಳನ್ನ ಈ ರೀತಿಯಾಗಿ ಏನೋ ಒಂದು ಶೇಕ್ ಮಾಡೋದು, ತೊಂದರೆ ಕೊಡೋದು, ಈ ರೀತಿಯಾಗಿ ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಸೂಕ್ಷ್ಮ ಶರೀರಕ್ಕೆ ಬಾಧೆ ಕೊಡ್ತಾ ಇರ್ತಾವೆ. ಆಗೇನಾಗುತ್ತೆ, ಮನುಷ್ಯ ಸಹಜವಾಗಿ ಕೂರ್ಲಿಕ್ಕಾಗೋದಿಲ್ಲ, ನಿಲ್ಲಿಕ್ಕಾಗೋದಿಲ್ಲ, ಆಲೋಚನೆ ಮಾಡಲು, ಊಟ, ಒಟ್ಟಿಗೆ ಮನುಷ್ಯನಿಗೆ ಏನೇನು ಸಮಸ್ಯೆ ಬರುತ್ತೆ ಅಂತ ಸಮಸ್ಯೆಗಳೆಲ್ಲ ಬರುತ್ತೆ. ನಡೆದಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ನೋಡಿ, ವಯಸ್ಸಾದಾಗ ನಡೆಯೋದು ಸಾಮಾನ್ಯ, ಶರೀರ ಅಷ್ಟು ಸಪೋರ್ಟ್ ಮಾಡಲ್ಲ, ಒಪ್ಕೊಳ್ಳೋಣ. ಆದ್ರೆ ಇನ್ನೂ ಕೂಡ ವಯಸ್ಸಿದ್ದಾಗೆ, ಇನ್ನೂ ಕೂಡ ಶಕ್ತಿ ಇದ್ದಂಥ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಆಗ್ತಾ ಇರಲಿಲ್ಲ. ಆಗ ಸೂಕ್ಷ್ಮ ಶರೀರ ಹೋಗ್ತಕ್ಕಂಥ ಸಂದರ್ಭದಲ್ಲಿ, ನಡೆದಾಡ್ತಕ್ಕಂಥ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರದ ವಿಚಾರಧಾರೆಗಳ ಮೇಲೆ ಕಲ್ಲನ್ನು ಎಸಿತಾರಲ್ಲ ಮನುಷ್ಯರ ಮೇಲೆ ಹೀಗೆ, ಹಾಗೆ ವಿಷಯಗಳನ್ನ ಅವುಗಳ ಮಿದುಳಿನ ಮೇಲೆ ಎಸೆಯೋದು ಸೂಕ್ಷ್ಮ ಶರೀರದ ಮೇಲೆ.
ಆಗ ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಸ್ವಂತ ಸೂಕ್ಷ್ಮ ಶರೀರ ಏನಾಗುತ್ತೆ? ಈಗ ಒಬ್ಬ ಮನುಷ್ಯ ಹೂವು ಎಸಿತಾನೋ, ಕಲ್ಲೆಸಿತಾನೋ, ಹಣ್ಣೆಸಿತಾನೋ, ಅಥವಾ ಹತ್ತಿ ಎಸಿತಾರೋ, ಅಥವಾ ಇನ್ನೊಂದೇನಾದ್ರೂ ಬಾಂಬ್ ಎಸಿತಾರೋ, ಯಾವುದನ್ನೇ ಎಸೆದಂತಹ ಪಕ್ಷದಲ್ಲೂ ಕೂಡ ಮನುಷ್ಯನು ಕೂಡ ಹಿಂಗೊಂದ್ಸಾರಿ ತಿರುಗಿ ನೋಡ್ತಾನೆ, ನನಗೇನ್ ಎಸ್ತಾರಪ್ಪ ಅಂತ. ಅಂದ್ರೆ ಅಲ್ಲಿ ಸಮಯ ಅವಧಿ ಎಂಬತಕ್ಕಂಥದ್ದು ಹೋಯ್ತು. ಆ ಸಮಯ ಅವಧಿ ವ್ಯತ್ಯಾಸವಾದಾಗ ಏನೇನಾಗ್ಬೋದು? ದಾರಿಲಿ ಹೋಗ್ತಿದ್ರೆ ಆಕ್ಸಿಡೆಂಟ್ ಆಗ್ಬೋದು, ಕೌಲೆಗಳಿದ್ರೆ ಬೀಳ್ಬೋದು, ನೀರಿದ್ರೆ ಧುಮುಕ್ಬೋದು, ಅಥವಾ ಆಲೋಚನೆ ಮಾಡ್ತಕ್ಕಂಥ ವಿಷಯಗಳು ಮರ್ತೋಗಿ ದೊಡ್ಡ ದೊಡ್ಡ ಪ್ರಾಜೆಕ್ಟೇ ಕೈ ಬಿಟ್ಟು ಹೋಗ್ಬೋದು, ದೊಡ್ಡ ದೊಡ್ಡ ಕೆಲಸ ಕಾರ್ಯ ಹೋಗ್ಬೋದು, ಸಂಬಂಧಗಳೇ ಹಾಳಾಗ್ಬೋದು. ಆ ಸಮಯದಲ್ಲಿ ಏನ್ ಮಾತಾಡ್ಬೇಕು ಅದನ್ನ ಮಾತಾಡದೆ ಬೇರೆ ಮಾತಾಡೋದು, ಏನ್ ನಿರ್ಧಾರ ತಗೋಬೇಕು ಅದನ್ನ ನಿರ್ಧಾರ ತಗೊಳ್ದೆ ಬೇರೆ ನಿರ್ಧಾರವನ್ನ ತಗೊಳ್ಳೋದು, ಮಾತು ಮುತ್ತು, ಮಾತು ಮೃತ್ಯು. ಒಂದು ಕ್ಷಣದಲ್ಲಿ ಮಾತು ಬದಲಾದಂಥ ಪಕ್ಷದಲ್ಲಿ ಜೀವನ ಹಾಳಾಯ್ತು, ಸಂಬಂಧ ಹಾಳಾಯ್ತು, ನರಕ ಆಯ್ತು. ಹೀಗೆ ಪ್ರತಿಯೊಂದು ವಿಧಾನದಲ್ಲಿ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಸೂಕ್ಷ್ಮ ಶರೀರಕ್ಕೆ ಹಲವು ರೀತಿಯಾದಂಥ ಉಪಾಯದ ಚಿತ್ರ ವಿಚಿತ್ರ ಸಮಸ್ಯೆಗಳನ್ನ ನೀಡ್ತಾ ಇರ್ತಾ ಅನ್ಯಾತ್ಮಗಳಿದೆ. ಇಲ್ಲದಿದ್ದಂತಹ ಪಕ್ಷದಲ್ಲಿ ಯಾವ ಮನುಷ್ಯನ ದೇಹವೂ ಕೂಡ ವಾತಾವರಣಕ್ಕೂ ಬಗ್ಗೋದಿಲ್ಲ, ಮಳೆಗಾಳಿ, ಬಿರುಗಾಳಿ, ಸುಂಟ್ರಗಾಳಿಗೂ ಕೂಡ ಬಗ್ಗೋದಿಲ್ಲ, ಯಾವುದೇ ಸಾವು ನೋವಿಗೂ ಕೂಡ ಅಂಜೋದಿಲ್ಲ. ಯಾಕೆಂದ್ರೆ ಅದು ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಟ್ಟು ಅದಕ್ಕೆ ತಿಳಿದಿರುತ್ತೆ. ಆತ್ಮ ನಾವು ಹೇಗೆ ಬಟ್ಟೆಗಳನ್ನ ಬದಲಿಸ್ತೀವೋ ಹಾಗೆ ಅದು ಕೂಡ ದೇಹವನ್ನು ಬದಲಿಸ್ತಾ ಇರುತ್ತೆ. ಅದರಿಂದಾಗಿ ಹೆಚ್ಚು ಪರಿಣಾಮ ಬೀರೋದಿಲ್ಲ. ಆ ಸೂಕ್ಷ್ಮ ಶರೀರಕ್ಕೆ ತತ್ಸಮಾನವಾಗಿರ್ತಕ್ಕಂತಹ ಸೂಕ್ಷ್ಮ ಶರೀರಗಳು ತೊಂದರೆ ಕೊಟ್ಟಾಗ, ವೇದನೆ ಕೊಟ್ಟಾಗ, ಬಾಧೆ ಕೊಟ್ಟಾಗ ಮನುಷ್ಯನ ದೇಹದಲ್ಲಿ ರೋಗ ರುಜಿನಗಳು, ಮಾನಸಿಕ ಸಮಸ್ಯೆಗಳು, ಜೀವನದಲ್ಲಿ ವೈಪರೀತ್ಯಗಳು, ಆರ್ಥಿಕ ಸಮಸ್ಯೆಗಳು, ಜೀವನದಲ್ಲಿ ಪ್ರಗತಿ ಕುಂಠಿತ ಆಗ್ತಕ್ಕಂಥದ್ದು, ಇಂಥ ಹಲವು ಲಕ್ಷಣಗಳು ಕಂಡುಬರುತ್ತೆ. ಹಾಗೆ ಸೂಕ್ಷ್ಮ ಶರೀರ ಒಂದು ಕಲೆ ಅಥವಾ ಒಂದು ಶಕ್ತಿಯನ್ನ ಹೊಂದಿದೆ. ಆ ಒಂದು 30-40% ಶಕ್ತಿಗಿಂತ ಹೆಚ್ಚು ಪ್ರತಿಶತ, ಅದಕ್ಕಿಂತ ಡಬಲ್ ಆತ್ಮಗಳಿದ್ದು 80% ಆಯ್ತು, 3 ಇದ್ದು 4 ಇದ್ದು 5 ಇದ್ದು 200% ಜಾಸ್ತಿ ಆಯ್ತು. ಆಗ ಸ್ವಂತ ದೇಹದಲ್ಲಿರ್ತಕ್ಕಂಥ ಸೂಕ್ಷ್ಮ ಶರೀರ ಯಾವ ಒಂದು ಕಾರ್ಯವನ್ನು ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ? ಆಗ ಅದು ಬಾಧೆಗೆ, ಹಾನಿಗೆ, ಸಮಸ್ಯೆಗೆ ಒಳಪಡುತ್ತೆ. ಇದೇ ರೀತಿಯಾಗಿ ಪ್ರಪಂಚಾದ್ಯಂತ ಮನುಷ್ಯ ವರ್ಗ ಎಲ್ಲಿದೆ ಅವರುಗಳಿಗೆ ಸೂಕ್ಷ್ಮ ಶರೀರಕ್ಕೆ ತೊಂದರೆಯನ್ನ ಕೊಡ್ತಕ್ಕಂಥದ್ದು, ಮಿದುಳಿಗೆ ಹೋಗಿ ಪ್ರೇರಣೆಯನ್ನ ಕೊಡ್ತಕ್ಕಂಥದ್ದು, ಸಂಕಲ್ಪಗಳನ್ನು ತುಂಬಿ ವಿಪರೀತ ಕಾರ್ಯಗಳನ್ನು ಮಾಡಿಸ್ತಕ್ಕಂಥದ್ದು, ಕೆಟ್ಟ ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥದ್ದು, ಮನುಷ್ಯರಿಗೆ ತೊಂದರೆ ಆಗುವಂತೆ, ಪ್ರಾಣಿಗಳಿಗೆ ತೊಂದರೆ ಆಗುವಂತೆ, ಪರಿಸರಕ್ಕೆ ತೊಂದರೆ ಆಗುವಂತೆ, ಜೀವ ಜಂತುಗಳಿಗೆ ತೊಂದರೆ ಆಗುವಂತೆ, ವಾತಾವರಣಕ್ಕೆ ತೊಂದರೆ ಆಗುವಂತೆ, ವಾಯುಮಂಡಲಕ್ಕೆ, ಸೌರಮಂಡಲಕ್ಕೆ, ನೀರಿನ ಸ್ಥಿತಿಗೆ ತೊಂದರೆ ಆಗುವಂತೆ ತಪ್ಪು ನಿರ್ಧಾರಗಳನ್ನು ತಗೊಳ್ಳುವಂತೆ ಪ್ರೇರಣೆಗೊಳಿಸ್ತಕ್ಕಂಥದ್ದು. ಭೂಮಂಡಲದಲ್ಲಿರ್ತಕ್ಕಂಥ ಮನುಷ್ಯ ವರ್ಗ ಯಾರೂ ಕೆಟ್ಟವರಲ್ಲ.
ಕರ್ಮ ಫಲಗಳ ಆ ರೀತಿಯಾಗಿರುತ್ತೆ. ಆದಾಗ್ಯೂ ಕೂಡ ಆ ಒಳ್ಳೆಯ ಸ್ಥಿತಿ ಇರುವ ಕಾರಣದಿಂದ ದೇಹವನ್ನು ಪಡೆದಿರ್ತಾರೆ. ಅದನ್ನು ವಿಪರೀತ ಶಾಖೆಗೆ, ದಿಕ್ಕಿಗೆ ಆ ಕಡೆ ಈ ಕಡೆ ತಿರುಗಿಸ್ತಕ್ಕಂಥವು ಹಾಳಾಗಿ ಕೂತಿರ್ತಕ್ಕಂಥ ಆತ್ಮಗಳು. ಆ ರೀತಿಯಾಗಿ ಮನುಷ್ಯ ಅಂದಮೇಲೆ ಏನೋ ಆಸೆ ಬರ್ಬೋದು, ಏನೋ ದುರಾಸೆ ಬರ್ಬೋದು, ಏನೋ ಒಂದು ತಪ್ಪು ಮಾಡ್ಬೋದು. ಅಂತ ಸಂದರ್ಭದಲ್ಲಿ ಸಮಯ ಕಾಯ್ತಾ, ಅಂತ ಸಂದರ್ಭದಲ್ಲಿ ಮನುಷ್ಯ ದೇಹವನ್ನ ಪ್ರವೇಶಿಸ್ತಕ್ಕಂಥದ್ದು, ಪ್ರವೇಶಿಸಿ ಸೂಕ್ಷ್ಮ ಶರೀರಕ್ಕೆ ಹಾನಿ ಬಾಧೆಯನ್ನ ಉಂಟು ಮಾಡ್ತಕ್ಕಂಥದ್ದು. ಈ ಎಲ್ಲ ವಿಧಾನವನ್ನ ಕೋಟ್ಯಾನುಕೋಟಿ ದೇಹಗಳ ಜೊತೆ, ಆ ದೇಹದಲ್ಲಿರ್ತಕ್ಕಂಥ ಸೂಕ್ಷ್ಮ ಶರೀರದ ಜೀವಾತ್ಮದ ಜೊತೆ ಕಾರ್ಯಾಚರಣೆ ಆಗ್ತಕ್ಕಂಥ ವಿಧಾನವನ್ನು ನೋಡ್ಬೋದು. ಎಷ್ಟು ಹಾನಿಕಾರಕ ಕೃತ್ಯಗಳು, ಕರ್ಮಗಳು, ಘಟನೆಗಳು ನಡೀತಾವೆ. ಇದರ ಹಿಂದೆ ದುಷ್ಟ ಶಕ್ತಿಗಳ ಹಾವಳಿಗಳು ಇದ್ದೇ ಇರ್ತವೆ. ಅದರಿಂದಾಗಿ ನಿಮ್ಮ ಸೂಕ್ಷ್ಮ ಶರೀರವನ್ನು ಕಾಪಾಡಿ, ಅದನ್ನು ಶಕ್ತಿಯುತವಾಗಿಡಿ. ಪೂಜೆ ಕೈಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ, ಒಳ್ಳೆ ಆಚರಣೆಯನ್ನು ಮಾಡಿ, ಸುಳ್ಳು ಹೇಳ್ಬೇಡಿ, ಮೋಸ ಮಾಡಬೇಡಿ, ತೊಂದರೆ ಕೊಡಬೇಡಿ, ಹಾನಿ ಮಾಡ್ಕೋಬೇಡಿ, ನಿಮಗೂ ಹಾನಿ ಮಾಡಬೇಡಿ, ಬೇರೆಯವ್ರಿಗೂ ಹಾನಿ ಮಾಡ್ಕೋಬೇಡಿ. ಇದರಿಂದ ಯಾವ ನಿಯಮ ಪಾಲಿಸದೇ ಇದ್ರು, ಯಾವ ಪೂಜೆ ಮಾಡದಿದ್ರು, ಯಾವ ಮಂತ್ರ ಹೇಳ್ದಿದ್ರು, ಯಾವ ಸ್ತೋತ್ರ ಹೇಳ್ದಿದ್ರು, ಯಾವುದೇ ನೀವು ಪೂಜೆ ಕೈಕರ್ಯ ಜಪತಪಗಳನ್ನ ಮಾಡಿದ್ರು, ಹೋಮ ಹವನ ಮಾಡದಿದ್ರು, ದೇವಸ್ಥಾನಕ್ಕೆ ಹೋಗದಿದ್ರು, ಏನೇ ತಪಸ್ಸನ್ನು ಮಾಡದಿದ್ರು, ಧ್ಯಾನ ಮಾಡದಿದ್ರು ಕೂಡ ನಿಮ್ಗೆ ಒಳಿತಾಗುತ್ತೆ. ಒಳ್ಳೆ ಆಚರಣೆಯೇ ಧರ್ಮ, ಒಳ್ಳೆ ಆಚರಣೆಯೇ ಶಕ್ತಿ, ಅದೇ ಜೀವಾಳ, ಅದೇ ಆಯಸ್ಸನ್ನು ವೃದ್ಧಿಸುತ್ತೆ. ಹಾಗಾಗಿ ನಿಮ್ಗೆ ಯಥಾಶಕ್ತಿ ಮತ್ತು ಎಷ್ಟಿರುತ್ತೆ ಅಷ್ಟರಲ್ಲಿ ಒಳ್ಳೇದಾಗಿದ್ದಂಥ ಪಕ್ಷದಲ್ಲಿ ನಿಮ್ಮ ಸೂಕ್ಷ್ಮ ಶರೀರವನ್ನು ಪ್ರೊಟೆಕ್ಟ್ ಮಾಡ್ಕೋ. ಯಾವ ಸೂಕ್ಷ್ಮ ಶರೀರ ಸರಿ ಇದೆ, ಅದಕ್ಕೆ ಹಾನಿ ಮಾಡ್ತಕ್ಕಂಥ ಇನ್ನೊಂದು ಸೂಕ್ಷ್ಮ ಶರೀರ, 10 kg 20 kg ಇರ್ತಕ್ಕಂಥ ಸೂಕ್ಷ್ಮ ಶರೀರಕ್ಕೆ 1000 kg ತೂಕದ ಹಾನಿಕಾರಕ ದುಷ್ಟ ಸೂಕ್ಷ್ಮ ಶರೀರ ಇದ್ದಂಥ ಪಕ್ಷದಲ್ಲಿ ಹಾನಿ ಮಾಡಲಾಗದು. ಕಾರಣ ಒಳ್ಳೆಯದಕ್ಕೆ ಅಷ್ಟು ಶಕ್ತಿ. ಹಾಗಾಗಿ ಧರ್ಮಯುತವಾಗಿ ಆಚರಣೆಯನ್ನು ಮಾಡಿ ಇನ್ನೊಂದು ಆತ್ಮಗಳಿಂದ ನಿಮ್ಮ ಸ್ವಂತ ಜೀವಾತ್ಮಕ್ಕೆ ಹಾನಿ ಆಗದಂತೆ ಗಮನ ಹರಿಸಿ ಉತ್ತಮ ಪ್ರಕಾಶಮಾನ ಆಭಾಮಂಡಲ ಔರಾಮಂಡಲವನ್ನು ರಚನೆ ಮಾಡಿ. ಒಳ್ಳೆ ಕಾರ್ಯಗಳಿಂದ ಸಾಧ್ಯ ಇದೆ. ಸಾತ್ವಿಕ ಆಹಾರ, ಪೂಜೆ, ಒಳ್ಳೆ ನಡೆ ನುಡಿ ಆಚರಣೆಯಿಂದ ಇದು ಸಹಜವಾಗಿ ಸಾಧ್ಯ ಇದೆ ಅಂತ ಹೇಳ್ತಾ ನಿಮ್ಮ ಸೂಕ್ಷ್ಮ ಶರೀರವನ್ನು ರಕ್ಷಿಸ್ಕೊಳ್ಳಿ. ಹೇಗೆ ತೊಂದರೆ ಬಾಧೆಯನ್ನು ಕೊಡ್ತವೆ ಅನ್ನೋದನ್ನು ನೀವು ಅದ್ರ ಬಗ್ಗೆ ತಿಳ್ಕೊಂಡ್ರಿ. ಆ ಬಗ್ಗೆ ನೀವು precaution is better than cure. ಅಂದರೆ ನೀವು ನಾಳೆ ದಿವಸ ಆತ್ಮಗಳ ಸಮಸ್ಯೆಗೆ ಒಳಗಾಗೋದಕ್ಕಿಂತ ಅದಕ್ಕೆ ಮುಂಚಿತವಾಗಿ ನಿಮ್ಮನ್ನು ನೀವು ರಕ್ಷಿಸ್ಕೊಳ್ಳಿ, ನಿಮ್ಮ ಕುಟುಂಬವನ್ನು ರಕ್ಷಿಸಿ. ವಿಡಿಯೋಸನ್ನು ಹಲವರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಈ ವಿಡಿಯೋಸ್ಗಳನ್ನು ನೋಡಲಿ ಮತ್ತು ಅವರು ಕೂಡ ತಿಳ್ಕೊಂಡು ಅವ್ರಿಗೆ ಆತ್ಮಕಲ್ಯಾಣಕ್ಕೆ ಏನು ಬೇಕು ಅಂತ ಕಾರ್ಯಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಡುವಂಥ ಸಮಸ್ಯೆ ಇದ್ದ ಪಕ್ಷದ ಧೂಪದ ಪೌಡರ್ ಕಾರ್ಡ್ ಮಾಡ್ಬೋದು. ಇದರಿಂದ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ 50% ಆತ್ಮದ ಹಾವಳಿ ನಿವಾರಣೆ ಆಗುತ್ತೆ. ಇವತ್ತೊಬ್ರು ಕರೆ ಮಾಡಿದ್ರು ನಾವು ದೋಷಗಳನ್ನು ನಿವೃತ್ತಿ ಮಾಡ್ಕೊಂಡಿದ್ದೇವೆ, ಧೂಪದ ಪೌಡರ್ನ ಹಾಕ್ಬೋದಂತ. ಅವಶ್ಯವಾಗಿ ನೀವು ದೋಷಗಳನ್ನ ಎಲ್ಲೇ ಪೂಜೆ ಕೈಕರ್ಯಗಳನ್ನ ಮಾಡಿಸಿ ನಿವಾರಣೆ ಮಾಡ್ಕೊಂಡಿದ್ರೆ ಅವಶ್ಯವಾಗಿ ಧೂಪದ ಪೌಡರ್ನ ಹಾಕೋದ್ರಿಂದ ಮ್ಯಾಕ್ಸಿಮಮ್ ಬೇಗ ಬೇಗ ಸಮಸ್ಯೆಗಳು, ಆತ್ಮ ಸಮಸ್ಯೆಗಳು ದೂರ ಆಗ್ತಾ.
ದೇಹ ಶುದ್ಧ ಆಗುತ್ತೆ, ಮನೆ ಶುದ್ಧ ಆಗುತ್ತೆ, ವಾತಾವರಣ ಶುದ್ಧ ಆಗುತ್ತೆ, ವ್ಯವಹಾರ ಚೆನ್ನಾಗಾಗುತ್ತೆ, ಉತ್ತಮ ಕಾರ್ಯಾವಳಿಗಳು ನಡೀತಾವೆ, ಮಕ್ಕಳ ವಿದ್ಯಾಭ್ಯಾಸ ನಡೆಯುತ್ತೆ, ಮದುವೆ, ಮನೆ ಮಾಡ್ತಕ್ಕಂಥ ಕಾರ್ಯಗಳು, ಒಳ್ಳೊಳ್ಳೆ ವ್ಯವಹಾರಗಳು ಕೈಗೂಡ್ತವೆ. ಏಕೆಂದರೆ ಸುಂದರ ಸಕಾರಾತ್ಮಕ ವಾತಾವರಣ, ದೈವಶಕ್ತಿಯ ನೆಲೆ ಆಗುತ್ತೆ ಧೂಪದ ಪೌಡರ್ನ ಹಾಕೋದ್ರಿಂದ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬಂದು ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆಗೆ ಪ್ರತಿಗೆ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆಗೆ ಪ್ರತಿಗೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಮಾತನಾಡಲಿಕ್ಕೆ, ಕನ್ಸಲ್ಟೇಷನ್ ತಗೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಪಡೆಯಲಿಕ್ಕೆ ಅವಕಾಶ ಇರುತ್ತೆ. ಹಾಗೆ ಉಳುಕು ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಇದನ್ನು ಹಾಕಿಸೋದ್ರಿಂದ ತಾಯ್ತ ಕುಟ್ಟೋದು, ಮತ್ತೆ ಮಕ್ಕಳಿಗೆ ಮಾತ್ರೆ ಹಾಕ್ತಾರೆ, ಬಾಲಗ್ರಹ ಮಾತ್ರೆ ಹಾಕ್ತಾರೆ, ಆ ಥರ ಹಾಕ್ತಕ್ಕಂಥದ್ದು ಏನು ಬೇಕಾಗಿಲ್ಲ. ಮಕ್ಕಳು ಸ್ವಸ್ಥ ಆರೋಗ್ಯಪೂರ್ಣವಾಗಿರ್ತಾರೆ. ಇದ್ರ ಬಗ್ಗೆ ಗಮನ ಹರಿಸ್ಬೋದು. ಯಾರು ತಾಯಂದಿರಿರ್ತಾರೆ, ತಂದೆಯರಿರ್ತಾರೆ, 12 ವರ್ಷದ ಒಳಪಟ್ಟ ಮಕ್ಕಳಿರ್ತಾರೆ, ಆ ರೀತಿ ತೊಂದರೆ ಬಾಧೆ ಇರ್ತಕ್ಕಂಥವ್ರಿಗೆ ನೀವು ಸಜೆಸ್ಟ್ ಮಾಡ್ಬೋದು. ಈ ಔಷಧಿಯಿಂದ ಅನುಕೂಲ ಇದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.